ಹಾಯ್ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿ ಮೃದುವಾಗಿ ಎಲ್ಲರಿಗೂ ಪ್ರಿಯವಾದ ಈ ಉಂಡೆನ ಅತಿ ಸುಲಭವಾಗಿ ಯಾವ ರೀತಿ ಮಾಡ್ಬೋದು ಅಂತ ನಮ್ಮ ಅಜ್ಜಿ ಮುತ್ತಜ್ಜಿಯರ ಕಾಲದಿಂದಲೂ ಯಾವ ರೀತಿ ಮಾಡ್ಕೊಂಬಂದಿದ್ದಾರೆ ಅದೇ ರೀತಿಯಲ್ಲಿ ನಾನಿವತ್ತು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ನೀವು ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದೀರಾ, ನಿಮಗೆಲ್ಲರಿಗೂ Ramya vlogs Kannada ಚಾನಲ್ಗೆ ಸ್ವಾಗತ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನಿವತ್ತು ರವೆ ಉಂಡೆ ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕು ಅಂತ ಹೇಳ್ತಾ ಇದ್ದೀನಿ. ಇದು ನಾನು ಈ ಕಪ್ ಅಳತೆಯಲ್ಲಿ ಎಲ್ಲವನ್ನು ತೊಗೊಂಡಿರೋ ಅಂಥದ್ದು. ಒಂದು ಕಪ್ಪು ಬೆಂಗಳೂರು ರವೆ, ಒಂದು ಕಪ್ಪು ಚಿರೋಟಿ ರವೆ, ಒಂದು ಕಪ್ಪು ಸಕ್ಕರೆ, ಇಲ್ಲಿ ಒಂದು ಕಪ್ಪು ತೆಂಗಿನ ತುರಿ, ಒಂದು ಟೀ ಗ್ಲಾಸಷ್ಟು ಹಾಲು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ನಿಮಗೆ ಬೇಕಾಗಿರೋಷ್ಟು ಹಾಕ್ಕೊಳ್ಳಿ, ಒಂದು ನಾಲ್ಕು ಏಲಕ್ಕಿ, ಮಾಡಲಿಕ್ಕೆ ಸ್ವಲ್ಪ ತುಪ್ಪ, ಒಂದು ಅರ್ಧ ಲೋಟದಷ್ಟು ತುಪ್ಪ ಬೇಕಾಗುತ್ತೆ. ಒಂದು ಎಂಟು ಐಟಮು ಬೇಕಾಗಿರೋಂಥದ್ದು. ಒಂದು ದೊಡ್ಡ ಬಾಣಲಿಲಿ ಹುರ್ಕೊಳಕ್ಕೆಲ್ಲ ಈಸಿಯಾಗಿರೋವಂಥದ್ದು. ಒಂದೆರಡು ಚಮಚ ತುಪ್ಪನ ಸೇರಿಸ್ಕೊಂಡು ಸಣ್ಣ ಉರಿಯಲ್ಲೇ ಇಟ್ಕೊಬೇಕಾಗುತ್ತೆ. ಅದಕ್ಕೆ ಫಸ್ಟ್ ನಾನಿಲ್ಲಿ ಬಾದಾಮಿನ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬಾದಾಮಿನ ಯಾಕಪ್ಪ ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಬಾದಾಮಿ ಸ್ವಲ್ಪ ಗಟ್ಟಿ ಇರುತ್ತೆ, ಹುರಿಯಲಿಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಬಾದಾಮಿನ ಫಸ್ಟ್ ಹಾಕ್ಕೊಂಡು ನೆಕ್ಸ್ಟು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡೂ ಸಹ ಕೆಂಬಣ್ಣ ಬರೋವರೆಗೂ ಹುರ್ಕೊಂಡಾದಮೇಲೆ ದ್ರಾಕ್ಷಿನ ಸೇರಿಸ್ಕೊಂಡು ಮೂರನ್ನೂ ಹುರ್ಕೊಂಡು ನಾನೊಂದು ಪ್ಲೇಟಿಗೆ ತೆಗ್ದಿಕ್ಕೊಳ್ತಾ ಇದ್ದೀನಿ. ಈಗ ಅದೇ ಬಾಣಲೆಗೆ ಫಸ್ಟ್ ನಾನಿಲ್ಲಿ ಬೆಂಗಳೂರು ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಂಗಳೂರು ರವೆ ಅಂತ ನಾನಿಲ್ಲಿ ಯಾಕೆ ನಿಮಗೆ ಮೆನ್ಷನ್ ಮಾಡ್ತಾಯಿದ್ದೀನಿ ಅಂದರೆ, ಚಿರೋಟಿ ರವೆಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ನಾನು ಹೇಳ್ತಾ ಇರೋಂಥದ್ದು. ಈ ಉಂಡೆ ಕಂಪ್ಲೀಟ್ ಆಗೋವರೆಗೂ ನಾವು ಸಣ್ಣ ಉರಿಯಲ್ಲೇ ಹುರ್ಕೊಬೇಕಾಗುತ್ತೆ. ಸ್ವಲ್ಪ ನಮಗೆ ಮುಟ್ಟಿದ್ರೆ ತುಂಬಾ ಬಿಸಿ ಇದೆ ಅನ್ನೋವಷ್ಟು ಫಸ್ಟು ನಾವು ರವೆಯನ್ನು ಹುರ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಚಿರೋಟಿ ರವೆನ ಸೇರಿಸ್ಕೊಬೇಕು. ಚಿರೋಟಿ ರವೆನ ಸೇರಿಸ್ಕೊಂಡು ನಾವು ಅದ್ರ ಘಮ ನಮಗೆ ಬರಬೇಕು, ಅಲ್ಲಿವರೆಗೂ ನಾನಿಲ್ಲಿ ಸಣ್ಣ ಉರಿಯಲ್ಲೇ ಹುರ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪನೇ ತುಪ್ಪನ ಸೇರಿಸ್ಕೊಂಡು ಹುರ್ಕೊಳ್ತಾ ಇರೋದು. ಒಂದೇ ಸತಿ ನಾನು ತುಪ್ಪನ ಹಾಕ್ಕೊಂಡಿಲ್ಲ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಲರ್ ಸಹ ಚೇಂಜ್ ಆಗುತ್ತೆ, ಆ ರವೆ ಘಮ ಸಹ ನಮಗೆ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಬೇಕಾಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಕಾಯಿ ಸಕ್ಕರೆನ ಎರಡನ್ನೂ ಒಂದೇ ಟೈಮಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಕಾಯಲ್ಲಿರೋಂಥ ನೀರಿನಂಶ ಸಕ್ಕರೆ ಕರಗಲಿಕ್ಕೆ ಯೂಸ್ ಆಗುತ್ತೆ, ಹಾಗಾಗಿ ಎರಡನ್ನೂ ಸಹ ನಾನು ಒಂದೇ ಟೈಮಲ್ಲಿ ಸೇರಿಸ್ಕೊಂಡು ಹುರ್ಕೊಳ್ತಾ ಇರೋಂಥದ್ದು. ಅದಕ್ಕೀಗ ಏಲಕ್ಕಿ ಪೌಡರ್ನ ಮಾಡಿಕೊಂಡು ಏಲಕ್ಕಿ ಪೌಡರ್, ನೆಕ್ಸ್ಟು ಒಂದು ಚಿಟಿಕೆ ಉಪ್ಪನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಸಿಹಿ ಮಾಡಿದಾಗ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಅದ್ರ ಟೇಸ್ಟ್
ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸಕ್ಕರೆ ಕರಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಹಾಗಾಗಿ ಸಣ್ಣೂರಲ್ಲೇ ನಿಧಾನಕ್ಕೆ ಹುರ್ಕೊಳ್ತಾ ಹೋಗೋಣ. ಈಗ ಸಕ್ಕರೆ ಕರಗಿದೆ. ಸೊ ಸ್ವಲ್ಪನೇ ಹಾಲನ್ನ ಸೇರಿಸ್ಕೊಂಡು ನಾವು ಉಂಡೆ ಕಟ್ಟೋದಕ್ಕೆ ಬರೋವರೆಗೂ.
ಇಲ್ಲಿ ಒಂದೇ ಸತಿ ಹಾಲನ್ನ ಹಾಕ್ಕೊಳೋ ಹಾಗಿಲ್ಲ, ಸೊ ಸ್ವಲ್ಪನೇ ಸೇರಿಸ್ಕೊಳ್ತಾ ಹೋದರೆ ನಮಗೆ ಉಂಡೆ ಕಟ್ಟ ಹದ ಬಂದಿದೆ ಅಂತ ಗೊತ್ತಾಗುತ್ತೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಬರ್ತಾಯಿದೆ ನಾನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅಂತ. ಆ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಇಲ್ಲಿ ಉಂಡೆ ಕಟ್ಟೋಕ್ಕೆ ಈಗ ಕರೆಕ್ಟಾಗಿ ಹದ ಬಂದಿದೆ. ಈ ಟೈಮಲ್ಲಿ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿನೆಲ್ಲ ಸೇರಿಸ್ಕೊಂಡು ಮತ್ತು ಇವುದೆಲ್ಲದೂ ನಾವು ಒಂದು ನಿಮಿಷ ಹುರ್ಕೊಬೇಕಾಗತ್ತೆ. ಜಾಸ್ತಿ ಟೈಮ್ ತೊಗೊಂಡು ಹುರ್ಕೊಳೋದೇನು ಬೇಡ, ಎಲ್ಲ ಆಲ್ರೆಡಿ ಕರೆಕ್ಟಾಗಿ ಹುರ್ಕೊಂಡಿದ್ದೀವಿ. ಇನ್ನೊಂದು ನಿಮಿಷ ಎಲ್ಲದನ್ನೂ ಹುರ್ಕೊಂಡಾದಮೇಲೆ ನೋಡಿ ಈಗ ಉಂಡೆ ಕಟ್ಟೋಕ್ಕೆ ಕರೆಕ್ಟಾಗಿದೆ. ಫ್ಲೇಮ್ನ ಆಫ್ ಮಾಡ್ಕೊಂಡು ಕೆಳಗಿಟ್ಕೊಂಡಿದ್ದೀನಿ. ಈಗ ಉಂಡೆ ಒಂದೊಂದೇ ಕಟ್ತಾ ಹೋಗೋಣ. ತುಂಬಾ ಈಸಿಯಾಗಿ ಬೇಗನೆ ಮಾಡ್ಬೋದು. ಮನೆಯಲ್ಲಿರೋಂಥ ಕೆಲವೊಂದು ಪದಾರ್ಥಗಳನ್ನ ಬಳಸ್ಕೊಂಡು ಮಾಡೋ ಅಂಥದ್ದು ತುಂಬಾ ಟೇಸ್ಟಿಯಾಗಿ ಸಹ ಬರುತ್ತೆ. ಈಗ ವರಮಹಾಲಕ್ಷ್ಮಿ ನೈವೇದ್ಯಕ್ಕೂ ಸಹ ಈ ಉಂಡೆನ ಮಾಡ್ಬೋದು. ನಮ್ಮ ಅಜ್ಜಿ ಮುತ್ತಜ್ಜಿರ ಕಾಲದಿಂದಲೂ ಎಲ್ಲ ಹಬ್ಬಗಳಲ್ಲೂ ಕೆಲವೊಂದು ಹಬ್ಬಗಳವು ಈ ರವೆ ಉಂಡೆನ ಮಾಡ್ತಾಯಿದ್ರು. ನಾವು ಈ ಈಗ ಆ ಆಚರಣೆಗಳನ್ನು ಆಚರಿಸ್ಕೊಂಡು ಹೋಗೋಣ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಬೆಂಗಳೂರು ರವೆಯಲ್ಲೇ ಮಾಡಿ ಫ್ರೆಂಡ್ಸ್, ಯಾಕೆಂದರೆ ಆ ರವೆ ಸಕ್ಕರೆ ನಮ್ಮ ಬಾಯಲ್ಲಿ ಸಿಗ್ತಾ ಹೋದ್ರೇ ಆ ಟೇಸ್ಟು ನಮಗೆ ರವೆ ಉಂಡೆ ಅಂತ ಅನ್ಸೋದು. ಫುಲ್ ಚಿರೋಟಿ ರವೆಯಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮಗೆ ಬಾಯಲ್ಲಿ ತಕ್ಷಣ ಕರ್ಗೋಗುತ್ತೆ, ಆ ರವೆ ಉಂಡೆ ತಿಂತಿದ್ದೀವಿ ಅನ್ನೋ ಫೀಲೇ ಇರಲ್ಲ. ಹಾಗಾಗಿ ಬೆಂಗಳೂರು ರವೆಯಲ್ಲೇ ಮಾಡಿ. ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮೃದುವಾಗಿ ಬಂದಿದೆ ಆ ರವೆ, ಕಾಯಿ ಮತ್ತು ದ್ರಾಕ್ಷಿ, ಗೋಡಂಬಿ ಎಲ್ಲ ಬಾಯಲ್ಲಿ ಸಿಗ್ತಿದ್ರೆ ಆಹಾ, ಆ ರುಚಿನೇ ಬೇರೆ ಅಂತ ಹೇಳ್ಬೋದು. ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.